ವ್ಯಾಪಾರಿಗಳೇ ಎಲ್ಲೆಂದರಲ್ಲಿ ಕಸ ಎಸೆಯದಿರಿ. ಕುಷ್ಟಗಿ ಪಟ್ಟಣದ ಸಂತೆ ಮಾರುಕಟ್ಟೆಯಲ್ಲಿ ಶನಿವಾರ ಪುರಸಭೆ ಹಾಗೂ ಸ್ವಚ್ಛ ಭಾರತ ಅಭಿಯಾನದ ವತಿಯಿಂದ ಪರಿಸರ ಸ್ವಚ್ಛತೆ ಕಾಪಾಡಿಕೊಳ್ಳುವ ಕುರಿತು ಅರಿವು ಕಾರ್ಯಕ್ರಮ ನಡೆಯಿತು. ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ಬೀಳಗಿ ಅವರು ಮಾತನಾಡಿ, ನಾವು ನೆಲೆಸಿರುವ ಪ್ರದೇಶವನ್ನು ಸ್ವಚ್ಛತೆಯಿಂದ ನೋಡಿಕೊಳ್ಳಬೇಕು. ಪರಿಸರ ಸ್ವಚ್ಛತೆ ಇಲ್ಲದಿದ್ದರೆ ಪ್ರತಿಯೊಬ್ಬರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಜನ ಪ್ರಜ್ಞಾವಂತಿಕೆ ಮೆರೆಯಬೇಕು. ಇಲ್ಲಿ ತರಕಾರಿ ವ್ಯಾಪಾರ ಮಾಡುವವರು ಹಾಗೂ ಮಾರುಕಟ್ಟೆಗೆ ತರಕಾರಿ ಹೊತ್ತು ತರುವ ರೈತರು ಬೇಡದ ಸೊಪ್ಪು ಸೇರಿದಂತೆ ಇತರೆ ತರಕಾರಿಯನ್ನು ಎಲ್ಲೆಂದರಲ್ಲಿ ಎಸೆಯಬಾರದು. ಒಂದು ಡಬ್ಬದಲ್ಲಿ ಸಂಗ್ರಹಿಸಿ ಪುರಸಭೆಯ ತ್ಯಾಜ್ಯ ವಿಲೇವಾರಿ ವಾಹನದಲ್ಲಿ ಹಾಕಬೇಕು. ಜೊತೆಗೆ ಪ್ಲಾಸ್ಟಿಕ್ ಬಳಕೆ ಮಾಡಬಾರದು ಎಂದು ತಿಳುವಳಿಕೆ ಮೂಡಿಸಿದರು. ಪುರಸಭೆಯ ಸ್ವಚ್ಛ ಭಾರತ ಅಭಿಯಾನದ ಸಮುದಾಯ ಸಂಚಾಲಕಿ ಶಂಕ್ರಮ್ಮ ಎಸ್ ಹಿರೇಮಠ ಹಾಗೂ ಅವರ ಸಂಗಡಿಗರಾದ ಶ್ರೀದೇವಿ, ದೀಪಾ, ಸಂಗೀತಾ, ಮಾಲಾನುಭಾನು ತಂಡ ಮಾರುಕಟ್ಟೆ ಪ್ರದೇಶ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶದಲ್ಲಿನ ವಾಸದ ಮನೆಗಳಿಗೆ ತೆರಳಿ ಬಯಲು, ರಸ್ತೆ, ಚರಂಡಿಗೆ ತ್ಯಾಜ್ಯ ಎಸೆಯದಂತೆ ಹಸಿ ಕಸ, ಒಣಕಸ ಬೇರ್ಪಡಿಸಿ ಮನೆ ಬಾಗಿಲಿಗೆ ಬರುವ ಪುರಸಭೆಯ ತ್ಯಾಜ್ಯ ವಿಲೇವಾರಿ ವಾಹನಕ್ಕೆ ಹಾಕಬೇಕು. ಜೊತೆಗೆ ಬಯಲು ಬಹಿರ್ದೆಸೆಗೆ ಹೋಗಬಾರದು, ಅಲ್ಲದೆ ಮಕ್ಕಳನ್ನು ಸಹ ಕಳುಹಿಸಬಾರದು ಎಂದು ಜಾಗೃತಿ ಮೂಡಿಸಿದರು. ಇದಕ್ಕೂ ಮುನ್ನ ಸಂತೆ ಬಯಲಿನಲ್ಲಿ ಸಂಗ್ರಹಗೊಂಡಿದ್ದ ತರಕಾರಿ, ಇತರೆ ತ್ಯಾಜ್ಯವನ್ನು ಪೌರ ಕಾರ್ಮಿಕರಿಂದ ಸ್ವಚ್ಛಗೊಳಿಸಿ ಆ ಪ್ರದೇಶದಲ್ಲಿ ವರ್ಣಮಯ ರಂಗೋಲಿ ಚಿತ್ರ ಬಿಡಿಸಿ ಸ್ವಚ್ಛತೆಯ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ನೈರ್ಮಲ್ಯಾಧಿಕಾರಿ ಪ್ರಾಣೇಶ್ ಬಳ್ಳಾರಿ, ದ್ವಿತೀಯ ದರ್ಜೆ ಸಹಾಯಕ ಶಾಂತಪ್ಪ, ದಫೇದಾರ್ ನಾಗರಾಜ್ ಹಾಗೂ ಸಿಬ್ಬಂದಿ ಮತ್ತು ಮಾರುಕಟ್ಟೆ ವ್ಯಾಪಾರಸ್ಥರಾದ ಸುಬಾನ್ ಸಾಬ್, ಶಿವರಾಜ್ ಮುದೇನೂರ್, ಅಶೋಕ್ ನಸಿಪುಡಿ ಇನ್ನೂ ಮುಂತಾದವರು ಹಾಜರಿದ್ದರು.
ಹೆಚ್ಚು ಕಸ ಇಲ್ಲಿ ಬೀಳ್ತಾ ಇರೋದ್ರಿಂದ ಸಮಸ್ಯೆ ಆಗ್ತಾ ಇದೆ. ಮತ್ತು ಜವಾಬ್ದಾರಿ ತಗೊಳ್ಳುವಂಥದ್ದು ಯಾರು ತಗೋಬೇಕು, ಏನು ಮಾಡಬೇಕು, ಮುಂದಿನ ಒಂದು ಏನೆಲ್ಲ ನಾವು ಅಭಿವೃದ್ಧಿ ಪಡಿಸ್ಕೋಬೋದು ಅನ್ನುವಂಥ ವಿಚಾರವನ್ನು ಚರ್ಚೆ ಮಾಡೋದು ಒಂದು. ಮತ್ತು ಹಸಿ ಕಸ, ಒಣ ಕಸಗಳನ್ನು ಬೇರೆ ಮಾಡೋದು ಎರಡನೇದು. ಮೂರನೇದು, ಹೆಚ್ಚಿನ ಮಟ್ಟದಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ತಡೆಯುವಂಥದ್ದು ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಮತ್ತು ಈಗ ನಾವು ಎರಡು ಪಾಯಿಂಟನ್ನು ಆ ಕಡೆ ಒಂದು, ಈ ಕಡೆ ಒಂದು ಹಾಕಂತ ಹೇಳಿದ್ವಿ. ಇನ್ಮೇಲೆ ಇಲ್ಲಿ ಯಾವುದೇ ರೀತಿಯ ಕಸ ಹಾಕೋ ಹಾಗಿಲ್ಲ. ಮತ್ತು ಸುತ್ತ ಎಲ್ಲರೊಂದಿಗೆ ನಾವು ಮಾತಾಡಿದಾಗ ಏನು ಹೇಳಿದ್ರು, ಮತ್ತೆ ಎಲ್ಲಿ ಹಾಕಬೇಕು ಅಂತ ಪ್ರಶ್ನೆ ಮಾಡಿದ್ರು. ಅವಾಗ ನಾವು ಹೇಳಿರೋದು ಏನಂದ್ರೆ, ನೀವು ಒಂದು ಯಾವುದಾದ್ರೂ ಒಂದು ವ್ಯವಸ್ಥೆ ಮಾಡಿಕೊಂಡು ನೀವು ಬಾಕ್ಸಲ್ಲೋ ಅಥವಾ ಚೀಲದಲ್ಲೋ ಹಾಕಿ ಇಟ್ಕೋಬೇಕು. ಅದನ್ನು ಮುನ್ಸಿಪಾಲ್ಟಿ ಮುಖ್ಯಾಧಿಕಾರಿಗಳೊಂದಿಗೆ ನಾವು ಮಾತಾಡ್ತೀವಿ. ಒಂದು ದಿನಕ್ಕೆ ಒಂದು ಸಮಯ, ಅಂದರೆ ಒಂದು 10 ನಿಮಿಷ ಇಲ್ಲಿ ಗಾಡಿ.